ಬಯಲು ಉದ್ಭವ ವಿನಾಯಕ ಸ್ವಾಮಿ ಕಡಲೆಕಾಯಿ ಪರಿಷೆ ಕಲ್ಯಾಣೋತ್ಸವ ಮತ್ತು ಬ್ರಹ್ಮೋತ್ಸವ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೈದು. ಇದು ಡಿಸೆಂಬರ್ ಮೂರು ಮತ್ತು ನಾಲ್ಕನೇ ತಾರೀಕು ನಡೆಯುತ್ತೆ. ಅಂದ್ರೆ ಇವತ್ತು ಡಿಸೆಂಬರ್ ಎರಡು, ನಾಳೆ ನಾಡ್ದು ನೆಲಮಂಗಲದ ಸೊಂಡೆಕೊಪ್ಪ ಹೋಗೋ ದಾರಿ, ಸೊಂಡೆಕೊಪ್ಪ ಬೈಪಾಸ್ ಇಂದ ಒಂದು ಅರ್ಧ ಕಿಲೋಮೀಟರ್ ಒಳಗಡೆ ಬಂದ್ರೆ ನಿಮ್ಗೆ ಈ ದೇವಸ್ಥಾನ ಸಿಗುತ್ತೆ. ಇದು ಆ, ಏಂತಕ್ಕೆ ಫೇಮಸ್ ಅಂದ್ರೆ ಇದು ಉದ್ಭವ ಗಣೇಶ ಮೂರ್ತಿ. ಅಂದ್ರೆ ಆಟೋಮೆಟಿಕ್, ಅಂದ್ರೆ ನೈಸರ್ಗಿಕವಾಗಿ ಉದ್ಭವ ಆಗಿರೋ ಗಣೇಶ ಮೂರ್ತಿ ಇದು. ಅದರಿಂದ ಇದಕ್ಕೆ ಉದ್ಭವ ಗಣೇಶ ಮೂರ್ತಿ ಅಂತ ಹೆಸರು ಬಂದಿದೆ. ಇದು ತುಂಬಾ ದೇವರು ತುಂಬಾ ಪವರ್ಫುಲ್ ಅಂತ ಕೇಳ್ಪಟ್ಟಿದ್ದೀನಿ. ಆಬ್ವಿಯಸ್ಲಿ ಗಣೇಶ ಅಂದ್ಮೇಲೆ ಪವರ್ಫುಲ್ ಇದ್ದೇ ಇರುತ್ತೆ. ವಿಘ್ನ ವಿನಾಯಕ. ಇಲ್ಲಿ ಆಲ್ರೆಡಿ ಜಾತ್ರೆ ವೈಬ್ಸು, ಕಡಲೆಕಾಯಿ ಪರಿಷೆ ವೈಬ್ಸು ತುಂಬಾ ನಮ್ ಕಣ್ಮುಂದೆ ಕಾಣ್ತಾ ಇದೆ. ಇನ್ನು ಒಳಗಡೆ ತುಂಬಾ ವೈಬ್ಸು ನಮ್ಗೆ ನೋಡಕ್ ಸಿಗುತ್ತೆ. ಇನ್ನು ಒಳಗಡೆ ಹೋದಂಗೆ ಹೋದಂಗೆ ಆಲ್ರೆಡಿ ಎಲ್ಲಾರು ಲೈಟಿಂಗ್ಸು ಮತ್ತೆ ಸೀರಿಯಲ್ ಸೆಟ್ ಲೈಟಿಂಗ್ಸು, ಈ ಡಿಸೈನ್ಗಳು ಎಲ್ಲ ಇಟ್ಟಿದ್ದಾರೆ. ಆಂಧ್ರ ಪ್ರದೇಶ್ ಕಡೆಯಿಂದಾನೂ ಕೂಡ ಬಂದು ಇಲ್ಲಿ ಪರಿಷೆ ನೋಡಕ್ಕೆ ಜನಗಳು ಬಂದಿದ್ದಾರೆ. ಇವತ್ತು ಜನ ಕಮ್ಮಿ ಇದ್ದಾರೆ. ಸೊ ಇವತ್ತು ಟೈಮ್ ಆಲ್ರೆಡಿ ರಾತ್ರಿ ಹತ್ತರಿಂದ ಹತ್ತುವರೆ ಟೈಮ್ ಆಗಿದೆ. ಸೊ ಇವಾಗ ಜನಗಳು ಕಮ್ಮಿ ಆಗಿದ್ದಾರೆ. ಸಂಜೆ ಟೈಮ್ ಇನ್ನೂ ಜಾಸ್ತಿ ಜನ ಇದ್ರೆ ಹೆಂಗೆ ಪ್ರಿಪೇರ್ ಮಾಡ್ತಾರೆ, ಹೆಂಗೆ ಪ್ರಿಪ್ರೇಷನ್ ಮಾಡ್ತಾರೆ ಅಂತ ನೋಡೋಕೆ ಜನ ಬಂದಿದ್ರು. ಸಂಜೆ ಡಿಸೆಂಬರ್ ಎರಡನೇ ತಾರೀಕು ಕಡಲೆಕಾಯಿ ಪರಿಷೆ ಹಿಂದಿನ ಒಂದು ದಿನ ಇದು. ನಾಳೆ ಫುಲ್ಲು ಜನ ಸಾವಿರ ಹರಿದು ತುಂಬಿರುತ್ತೆ ಇಲ್ಲಿ ಫುಲ್ಲು. ಇದೇ ಬಯಲು ಉದ್ಭವ ಶ್ರೀ ವಿಘ್ನೇಶ್ವರ ಸ್ವಾಮಿ ಕ್ಷೇತ್ರ. ಇಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ನಾಳೆ ಏನೇನ್ ಮಾಡ್ಬೇಕು ಅಂತ ಎಲ್ಲ ಮೀಟಿಂಗ್ ಮಾಡಿ ಯಾವ ತರ ನಡೆಸ್ಬೇಕು, ಯಾವ ತರ ಜನಗಳನ್ನ ಸಂಭಾಳಿಸ್ಬೇಕು, ಈ ತರ ಎಲ್ಲ ಮಾಡಿ ಮಾತಾಡ್ತಿದ್ದಾರೆ ಆಲ್ರೆಡಿ. ಇಲ್ಲಿ ಏನು ಪ್ರೋಗ್ರಾಮ್ ನಡೆಸ್ಬೋದು ಅಥವಾ ಊಟಕ್ಕೆ ಹಾಕ್ಬೋದು, ಆ, ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇದೆ ಇಲ್ಲಿ. ಅನ್ನ ಸಂತರ್ಪಣೆ ನನ್ಗೆ ತಿಳಿದ ಮಟ್ಟಿಗೆ ಯಾರೋ ಹೇಳಿದ್ರು ನಮ್ಗೆ ನನ್ನ ಫ್ರೆಂಡ್ಸ್, ಬಿಸಿ ರಾಗಿ ಮುದ್ದೆ ಮತ್ತು ಇಸ್ಕಿದ ಬೇಳೆ ಸಾರು, ಎಷ್ಟು ಜನ ಬರ್ತಾರೆ ಅಷ್ಟು ಜನಕ್ಕೂ ಊಟ ವ್ಯವಸ್ಥೆ ಮಾಡಿದ್ದಾರೆ ಅಂತ ಹೇಳಿದರು. ಇಲ್ಲೇ ಅಡುಗೆ ಮಾಡ್ತಾರೆ, ನಾಳೆ ಅಡುಗೆ ಮಾಡಿ ಇಲ್ಲೇ ಬಡಿಸ್ತಾರೆ. ನಾನು ಮೊದಲನೇ ಸರಿ ಇಲ್ಲಿ ಬರ್ತಾ ಇರೋದು. ಇಲ್ಲಿ ಎಲ್ಲ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ನಾಳೆ ನಡೆಯೋ ಪ್ರೋಗ್ರಾಮ್ ನಡೆಸೋದು ಹೇಗೆ ಅಂತ ಎಲ್ಲ ಇಲ್ಲಿ ಮೀಟಿಂಗ್ ಮಾಡ್ತಿದ್ದಾರೆ.
ನಾಳೆ ಏನೇನು ನಡೆಸ್ಬೇಕು ಅಂತ ಎಲ್ಲ ಇಲ್ಲಿ ಫಂಕ್ಷನ್ಗೆ ಆಲ್ರೆಡಿ ಸೆಟ್ ಎಲ್ಲ ರೆಡಿ ಮಾಡಿದ್ದಾರೆ. ನಾಳೆ ಇಷ್ಟೊತ್ತು ಕಾಲ ಫುಲ್ಲು ಈ ವೈಬೇ ಚೇಂಜ್ ಆಗಿರುತ್ತೆ ಫುಲ್ಲು.
ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಮುಂದೆ ನಿಮ್ಗೆ ಯಾವ ಥರ ಕಂಟೆಂಟ್ ಬೇಕೋ ನೀವೇ ಕಮೆಂಟ್ ಮಾಡಿ.
ಈ ವೈಬು ನಿಮಗೆ ಯಾವಾಗಲೂ ನೋಡಕ್ ಸಿಗಲ್ಲ. ಸೊ ಈ ವೈಬ್ನ ನೀವು ಇದಕ್ಕಿಂತ ಹೆಚ್ಚು ವೈಬ್ನ ನೀವು ಕಣ್ತುಂಬ್ಕೋಬೇಕು ಅಂದ್ರೆ ಕಡಲೆಕಾಯಿ ಪರಿಷೆ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೈದು ನೆಲಮಂಗಲ ಸೊನ್ನೆಕುಪ್ಪ ಬೈಪಾಸ್ ಇಂದ ಒಂದು ಕಿಲೋಮೀಟರ್ ಒಳಗಡೆ ಬರಬೇಕು. ಇಲ್ಲಿ ನಿಮ್ಗೆ ಉದ್ಭವ ಗಣೇಶ ಮೂರ್ತಿ ನೋಡೋಕೆ ಸಿಗುತ್ತೆ. ಅದನ್ನ ಕಣ್ತುಂಬ್ಕೊಂಡು ಪವರ್ಫುಲ್, ತುಂಬಾ ಪವರ್ಫುಲ್ ದೇವರಿದೆ. ನಿಮ್ದು ಏನ್ ಈಡೇರಿಕೆ ಇದೆ ಅದನ್ನೆಲ್ಲ ಬೇಡ್ಕೊಳ್ಳಿ ಬಂದು. ಇವತ್ತಿಗೆ ಇಷ್ಟು ತೋರಿಸಿದ್ವಿ. ನಾಳೆ ನಿಮ್ಗೆ ಕಡಲೆಕಾಯಿ ಪರಿಷೆ ಸಂಪೂರ್ಣ ನಮ್ ಕೈಲಿ ಆದಷ್ಟು ವಿಡಿಯೋನ ಶೂಟ್ ಮಾಡಿ ನಿಮ್ಗೆ ತಲುಪಿಸ್ತೀವಿ. ಸೊ ನಾಳೆ ಸಿಗೋಣ. ನಾಳೆ ಕಡಲೆಕಾಯಿ ಪರಿಷೆ ಸಂಪೂರ್ಣ ನಿಮಗೆ ತೋರಿಸ್ತೀವಿ. ಧನ್ಯವಾದಗಳು. Thank you so much.